ಹಿರಿಯೂರಿನಲ್ಲಿ ಇರೋ ಈ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಒಂದು ದೈವಿಕ ಅನುಭವ ನಮ್ಮಲ್ಲಿ ಮೂಡುತ್ತೆ.
ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ಎಲ್ಲವ್ವನಂಥವಳ ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ಎಲ್ಲವ್ವನಂಥವಳ ಎಲ್ಲಿ ಕಾಣೆ, ಎಲ್ಲಿ ಕಾಣೆ, ತಪ್ಪಂತಿದ್ದೋ ತಾಯಿ ತಾಯಿ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಕುಮಾರ್ ಸಿಎಂ. ನಾನೀ ದಿನ ನಿಮ್ಗಳಿಗೆ ಪರಿಚಯಿಸೋಕೆ ಹೊರಟಿರೋದು ಹಿರಿಯೂರು ಕ್ಷೇತ್ರದಲ್ಲಿ ನೆಲೆಸಿರೋ ಶ್ರೀ ಹುಲಿಗೆಮ್ಮ ದೇವಿಯವರ ಬಗ್ಗೆ. ಎಲ್ಲೇ ನೋಡಿದ್ರು ಭಕ್ತ ಜನ, ಒಂದೆಡೆ ದಗದಗಿಸಿ ಒತ್ತಿ ಒರಿತಾ ಇರೋ ಜ್ವಾಲೆ, ದೇವರನ್ನ ತಲೆ ಮೇಲೆ ಹೊತ್ತು ಕೆಂಡವನ್ನ ತುಳಿಯೋದಕ್ಕೆ ಸಜ್ಜಾಗಿರೋ ಅರ್ಚಕರು. ಅಷ್ಟು ಮಾತ್ರ ಅಲ್ಲ, ದೇವರ ದರ್ಶನವನ್ನ ಪಡೆಯಲು ಬಂದ ಭಕ್ತರು ಸಹ ಕೆಂಡವನ್ನ ತುಳಿಯೋದಕ್ಕೆ ಸಜ್ಜಾಗಿದ್ರು. ನನಗೆ ತುಂಬಾನೇ ಅಚ್ಚರಿ ಅನ್ಸಿದ್ದು, ಮಕ್ಕಳು ಸಹ ಯಾವುದೇ ಭಯ ಇಲ್ಲದೆ ಕೆಂಡವನ್ನ ತುಳಿಯೋದಕ್ಕೆ ಮುಂದಾಗಿದ್ದು. ಆಗಲೇ ನೋಡಿ ನನಗೆ ಮನವರಿಕೆಯಾಗಿದ್ದು ಶ್ರೀ ಹುಲಿಗೆಮ್ಮ ದೇವಿ ಅವರ ಅಪಾರವಾದ ಶಕ್ತಿ ಮತ್ತು ಅವರ ಪವಾಡ. ಕೆಂಡವನ್ನ ತುಳಿಯೋ ವೈಖರಿ ಹೇಗಿತ್ತು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಆ ವಿಡಿಯೋಗಾಗಿ ತಪ್ಪದೆ ನನ್ನ ಈ ಅಕೌಂಟ್ನ ಫಾಲೋ ಮಾಡಿ.